ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. ಇವತ್ತಿನ ವಿಡಿಯೋ ಏನಂದರೆ, ಅಮ್ಮ ಹೀರೆಕಾಯಿಯ ಪಲ್ಯ ಮಾಡ್ತಿದ್ದಾರೆ. ಸೊ ಅದರ ರೆಸಿಪಿ ನಿಮಗೆ ತೋರಿಸುವಂತ ಹೀರೆಕಾಯಿಯ ಪಲ್ಯದ ರೆಸಿಪಿ ಇವತ್ತು. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಗೈಸ್, ಫಸ್ಟ್ ಹೀರೆಕಾಯಿದು ಪಲ್ಯ ಮಾಡಲಿಕ್ಕೆ ಹೀರೆಕಾಯಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಇದನ್ನು ಫಸ್ಟ್ ಕಟ್ ಮಾಡ್ತಾರೆ. ಫಸ್ಟ್ ಇದು ಸೈಡ್ಸ್ ಉಂಟಲ್ಲ, ಇದರದ್ದು ಸೈಡ್ಸನ್ನೆಲ್ಲ ಪೀಲರಲ್ಲಿ ಪೀಲ್ ಮಾಡಿ ನೆಕ್ಸ್ಟ್ ಇದನ್ನು ಕಟ್ ಮಾಡ್ತಾರೆ. ಇದು ಹೀರೆಕಾಯಿ ಕಟ್ ಮಾಡಿ ಆಯಿತು. ಇನ್ನು ಈರುಳ್ಳಿಯನ್ನು ಕಟ್ ಮಾಡ್ತಾರೆ. ಇದು ಉಂಟಲ್ಲ, ಎರಡು ಒಣಮೆಣಸನ್ನು ಕಟ್ ಮಾಡಿದ್ದಾರೆ. ಆನಿಯನ್ ಕಟ್ ಮಾಡಿ ಆಯಿತು, ಇದು ಸಹ ಕಟ್ ಮಾಡಿ ಆಯಿತು. ಕಟ್ ಮಾಡಲಿಕ್ಕೆ ಇಷ್ಟೇ, ಬೇರೆ ಏನಿಲ್ಲ. ಗೈಸ್, ಈಗ ಒಗ್ಗರಣೆಗೆ ರೆಡಿ ಮಾಡ್ತಿದ್ದಾರೆ. ಸ್ವಲ್ಪ ಆಯಿಲ್ ಹಾಕಿದ್ದಾರೆ, ಈಗ ಸ್ವಲ್ಪ ಸಾಸಿವೆ ಹಾಕ್ತಾರೆ. ಈಗ ಇದಕ್ಕೆ ಈರುಳ್ಳಿ ಹಾಕ್ತಾರೆ. ಈರುಳ್ಳಿ ಹಾಕಿದಾದ್ಮೇಲೆ ಇದಕ್ಕೆ ಒಣಮೆಣಸು ಹಾಕ್ತಾರೆ. ಮತ್ತು ಈರುಳ್ಳಿಯನ್ನು ಸ್ವಲ್ಪ ಲೈಟಲ್ಲಿ ಬ್ರೌನ್ ಆಗುವ ತನಕ ಅದನ್ನು ಸಾಟ್ ಮಾಡ್ತಾರೆ. ಇದು ಈಗ ಬ್ರೌನ್ ಆಗ್ತಾ ಬಂತು, ಲೈಟಲ್ಲಿ ಬ್ರೌನ್ ಆಗ್ತಾ ಬಂತು. ಸೊ ಇದಕ್ಕೆ ಇನ್ನೀಗ ಹೀರೆಕಾಯಿ ಹಾಕ್ತಾರೆ. ಈಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾರೆ, ಕಲ್ಲುಪ್ಪು ಹಾಕಿದ್ದು. ಇದುಂಟಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಿ ಇಡಬೇಕು. ಅದು ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಅದು ಅದರಷ್ಟಕ್ಕೆ ನೀರು ಬಿಡ್ತದೆ. ಇದೀಗ ಇದಕ್ಕೆ ಮುಚ್ಚಿಟ್ಟಿದ್ದಾರೆ. ಇದುಂಟಲ್ಲ, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅದರಷ್ಟಕ್ಕೆ ನೀರು ಬಿಡ್ತದೆ. ಸೊ ಇದಕ್ಕೆ ನೀರು ಹಾಕ್ಲಿಕ್ಕೆ ಇಲ್ಲ. ಗ್ಯಾಸ್ ಫ್ಲೇಮ್ ಉಂಟಲ್ಲ, ಲೋ ಅಲ್ಲಿ ಇಟ್ಟರೆ ಆಯಿತು.
ಗೈಸ್, ಮತ್ತೊಂದು ನನಗೆ ಹೇಳಲಿಕ್ಕೆ ಮರ್ತೋಯ್ತು, ತುರಿದ ತೆಂಗಿನಕಾಯಿ ಉಂಟಲ್ಲ, ಅದು ಸಹ ಹಾಕಲಿಕ್ಕೆ ಉಂಟು, ಇದು ಸಹ ಬೇಕು. ಗೈಸ್, ಇದು ನೋಡಿ ನೀರು ಬಿಡ್ತಾ ಬಂತು. ಇನ್ನು ಸ್ವಲ್ಪ ಇರುದು ಇದು ಫುಲ್ಲಿ ಕುಕ್ ಆಗಲಿಕ್ಕೆ. ಇದು ಸ್ವಲ್ಪ ಕುಕ್ ಆದಮೇಲೆ ಇದಕ್ಕೆ ತೆಂಗಿನಕಾಯಿ ಹಾಕ್ತೇವೆ, ತುರಿದ ತೆಂಗಿನಕಾಯಿ. ಬೆಳ್ಳುಳ್ಳಿ ಉಂಟಲ್ಲ, ಇದು ಸಹ ಹಾಕಲಿಕ್ಕೆ ಉಂಟು. ಇದು ಮಾತ್ರ ಆಪ್ಷನಲ್ ಆಯಿತಾ ಹಾಕಲಿಕ್ಕೆ, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾದರೆ ಇಲ್ಲ. ಇದಕ್ಕೆ ಉಂಟಲ್ಲ, ಈಗ ಅದು ಬೆಳ್ಳುಳ್ಳಿ ಸಹ ಹಾಕಿದ್ದಾರೆ. ಇದನ್ನಿನ್ನು ಫುಲ್ಲಿ ಮಿಕ್ಸ್ ಮಾಡ್ತಾರೆ. ಮತ್ತು ಇದು ಈಗ ಕುಕ್ ಆಗ್ತಾ ಬಂತು, ಇದಕ್ಕೆ ಇನ್ನು ತೆಂಗಿನಕಾಯಿ ಹಾಕ್ತಾರೆ. ಫುಲ್ಲಿ ಕುಕ್ ಆಗಿದೆ, ಇದಕ್ಕೆ ಇನ್ನು ತೆಂಗಿನಕಾಯಿ ಹಾಕ್ತಾರೆ. ಇದು ತೆಂಗಿನಕಾಯಿ ಹಾಕಿದಾದ್ಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಮುಚ್ಚಿ ಇಡಲಿಕ್ಕೆ ಉಂಟು. ಇದನ್ನೊಂದು ಒಂದು ಎರಡು ನಿಮಿಷ ಮುಚ್ಚಿಡಲಿಕ್ಕೆ ಉಂಟು. ಮತ್ತು ಹೀರೆಕಾಯಿಯ ಪಲ್ಯ ರೆಡಿ. ಗಾಯ್ಸ್, ಪಲ್ಯ ಉಂಟಲ್ಲ ರೆಡಿ ಆಯಿತು. ಸೊ ಗಾಯ್ಸ್, ಇದು ಹೀರೆಕಾಯಿಯ ಪಲ್ಯ ರೆಡಿ ಆಯಿತು. ಸೊ ಗಾಯ್ಸ್, ಇದು ಹೀರೆಕಾಯಿಯ ರೆಸಿಪಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸೊ ಇನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.